ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ಇತರ ಎಲ್ಲ ನನ್ನ ಸಚಿವ ಸಂಪುಟದ ಸಹೋದ್ಯೋಗಿ ಮಿತ್ರರ ಮಾಧ್ಯಮದ ಗೆಳೆಯರೇ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಒಂದು ತೀರ್ಮಾನಕ್ಕೂ ನಾವು ಮಾಡೋದು ತೀರ್ಮಾನ ಏನಂತಂದರೆ ಪ್ರತಿ ರೆವಿನ್ಯೂ ಡಿವಿಷನ್ಗಳ ಕೇಂದ್ರ ಅಥವಾ ಬೇರೆ ಸ್ಥಳಗಳಲ್ಲಿ ಸಚಿವ ಸಂಪುಟದ ಸಭೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋದು ಅದರಂತೆ ಈಗಾಗಲೇ ಗುಲ್ಬರ್ಗ ಡಿವಿಷನ್ನಲ್ಲಿ ರೆವಿನ್ಯೂ ಡಿವಿಜನ್ನಲ್ಲಿ ಕ್ಯಾಬಿನೆಟ್ ಸಭೆಯನ್ನು ಮಾಡಿದ್ದೇವೆ ಆಮೇಲೆ ಮೈಸೂರಿನ ಮೈಸೂರು ವಿಭಾಗದಲ್ಲಿ ಚಾಮು ಮಹದೇಶ್ವರನ ಬೆಟ್ಟದಲ್ಲಿ ಕ್ಯಾಬಿನೆಟ್ ಸಭೆಯನ್ನು ಮಾಡಿದ್ದೇವೆ ಬೆಂಗಳೂರು ಡಿವಿಷನ್ನ ರೆವಿನ್ಯೂ ಡಿವಿಷನ್ನ ಕ್ಯಾಬಿನೆಟ್ ಸಭೆಯನ್ನು ನಂದಿ ಬೆಟ್ಟದಲ್ಲಿ ಮಾಡಿದ್ದೇವೆ ಬೆಳಗಾವಿ ಡಿವಿಷನ್ನ ಕ್ಯಾಬಿನೆಟ್ ಸಭೆಯನ್ನು ಬಿಜಾಪುರದಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ ಸೊ ನಾಲ್ಕು ಡಿವಿಷನ್ಗಳಲ್ಲಿ ಕ್ಯಾಬಿನೆಟ್ ಸಭೆಗಳನ್ನು ಮಾಡ್ತಾ ಇದ್ದೀವಿ ಅದ್ರ ಜೊತೆಗೆ ರೆಗ್ಯುಲರ್ ಆಗಿ ಕ್ಯಾಬಿನೆಟ್ ಮೀಟಿಂಗ್ಗಳನ್ನು ಮಾಡ್ತೀವಿ ಪ್ರತಿ ಗುರುವಾರ ನಾವು ಕ್ಯಾಬಿನೆಟ್ ಸಭೆಯನ್ನು ಮಾಡ್ತಕ್ಕಂಥದ್ದನ್ನು ಇಟ್ಕೊಂಡಿದ್ದೀವಿ ಇವತ್ತು ನಾಳೆ ಮಾಡೋಕ್ಕಾಗಲಿಲ್ಲ ಯಾಕಂತಂದರೆ ನಮ್ಮ ಚಿಕ್ಕಬಳ್ಳಾಪುರದ ಜಿಲ್ಲಾ ಮಂತ್ರಿಗಳು ಫಾರಿನ್ಗೆ ಹೋಗ್ತಾ ಇರೋದ್ರಿಂದ ಇವತ್ತೇ ಮಾಡ್ತಾ ಇದ್ದೀವಿ ಮಿಸ್ಟರ್ ಸುಧಾಕರ್ ಈಸ್ ಗೋಯಿಂಗ್ ಟು ಅಮೇರಿಕ ಅಂಡ್ ಜರ್ಮನಿ ಅಮೇರಿಕಾಗ ಹೋಯ್ತೀಯಲ್ವಾ ಅಮೇರಿಕಾ ಆ್ಯಂಡ್ ಜರ್ಮನಿ ನಾನು ಅನುಮತಿ ಕೊಟ್ಟಿದ್ದೀನಿ ಹೋಗಿದ್ದು ಬಾಪ್ಪ ಅಂತ ಸ್ಕಿನ್ ಸ್ಕಿಲ್ ಡಿಪಾರ್ಟ್ಮೆಂಟಿಂದ ಹೋಯ್ತಾ ಇರೋದು ಇವತ್ತು ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟದ ಸಭೆಯನ್ನು ಏರ್ಪಾಡು ಮಾಡಿದ್ದೀವಿ ಇದು ಬೆಂಗಳೂರು ಡಿವಿಷನ್ ರೆವಿನ್ಯೂ ಡಿವಿಷನನ್ನು ಸಚಿವ ಸಂಪುಟದ ಸಭೆ ಹೆಚ್ಚಾಗಿ ನೈಂಟಿ ಪರ್ಸೆಂಟ್ ಮೋರ್ ದೆನ್ ನೈಂಟಿ ಪರ್ಸೆಂಟ್ ಬೆಂಗಳೂರು ಅನ್ನು ವಿಷಯಗಳನ್ನೇ ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ದೀವಿ ಬೇರೆ ವಿಷಯಗಳು ತುರ್ತಾಗಿದ್ದರೆ ಮಾತ್ರ ತಗೊಳ್ತೀವಿ ಬೇರೆ ಜಿಲ್ಲೆಗಳದ್ದು ತುರ್ತು ವಿಷಯಗಳಿದ್ರೆ ಅಂಥ ವಿಷಯಗಳನ್ನು ಕೂಡ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಇವತ್ತು ಸುಮಾರು ನಲವತ್ತ ಮೂರು ನಲವತ್ನಾಲ್ಕು ಸಬ್ಜೆಕ್ಟ್ಗಳನ್ನು ಚರ್ಚೆ ಮಾಡಿದ್ದೀವಿ ನಲವತ್ತ ಎಂಟು ನಲವತ್ತ ನಲವತ್ತೆಂಟು ಸಾರಿ ನಾನು ಆಮೇಲೆ ಅಡಿಷನಲ್ ಸಬ್ಜೆಕ್ಟ್ಸ್ ಬಿಟ್ಬಿಟ್ಟಿದೆ ನಲವತ್ತೆಂಟು ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ ಸುಮಾರು ಮೂರು ಸಾವಿರದ ನಾಲ್ಕುನೂರು ಕೋಟಿ ಮೂರು ಸಾವಿರದ ನಾಲ್ಕುನೂರ ಕೋಟಿ ಈ ಎಲ್ಲ ನಲವತ್ತೆಂಟು ಸಬ್ಜೆಕ್ಟ್ಗಳು ಸಬ್ಜೆಕ್ಟ್ಗಳಲ್ಲಿ ನಾವು ಇವತ್ತು ಮಂಜೂರು ಮಾಡಿರ್ತಕ್ಕಂಥ ಹಣ ಮೂರು ಸಾವಿರದ ನಾಲ್ಕುನೂರು ಕೋಟಿ ಮೂರು ಸಾವಿರದ ನಾಲ್ಕುನೂರು ಕೋಟಿ ಯಾಕೆ ರಿಪೀಟ್ ಮಾಡ್ತಾ ಇದ್ದೀನಿ ಅಂತಂದರೆ ಬಿ ಜೆ ಪಿಯವರು ಪದೇ ಪದೇ ಹೇಳ್ತಾರೆ ಈ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತೇಳಿ ಅದಕ್ಕೆ ಇದನ್ನು ಒತ್ತಿ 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 ಹೇಳ್ತಾ ಇದ್ದೀನಿ ನಿಮಗೆ ಮನೆದಟ್ಟಾದ್ರೆ ಸಾಕು ಬಿ ಜೆ ಪಿ ಅವರಿಗೆ ಮನದಟ್ಟಾಗಬೇಕು ಮಾಡಿ ಕೊಡಬೇಕಾದಂಥ ಅಗತ್ಯ ಇಲ್ಲ ನಿಮಗೆ ಮನದಟ್ಟಾದರೆ ಸಾಕು ಸೊ ಮೂರು ಸಾವಿರದ ನಾನ್ನೂರು ಕೋಟಿ ಬೆಂಗಳೂರು ಡಿವಿಷನ್ ಒಂದಕ್ಕೇ ಸುಮಾರು ಎರಡು ಸಾವಿರದ ಐವತ್ತು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೀವಿ ಬೆಂಗಳೂರು ಡಿವಿಷನ್ ಒಂದಕ್ಕೇ ಎರಡು ಸಾವಿರದ ಐವತ್ತು ಕೋಟಿ ರೂಪಾಯಿಗಳನ್ನು ಕೂಡ ಚರ್ಚೆ ಮಾಡಿದ್ದೀವಿ ಇದು ಎತ್ತಿನ ಒಳೆ ಕೂಡ ಚರ್ಚೆ ಮಾಡಿದ್ದೀವಿ ನಾವು ಇತ್ತೀಚೆಗೆ ಎತ್ತಿನ ಒಳಗೆ ಸಂಬಂಧಪಟ್ಟಂತೆ ಕೆ ಎಚ್ ಪುನಿಯಪ್ಪನವರು ನಾನು ಡಿ ಕೆ ಅವರು ಸುಧಾಕರ್ ಅವರು ಮತ್ತು ಬೈತಿ ಸುರೇಶ್ ಅವರು ಕೃಷ್ಣ ಬೈರೇಗೌಡರು ಅವರು ನಾವೆಲ್ಲರೂ ಕೂಡ ಮಾತಾಡಿದ್ದೀವಿ ಆಮೇಲೆ ರಾಜಣ್ಣ ಇವರೆಲ್ಲ ಮಾತಾಡಿ ಶಿವಲಿಂಗೇಗೌಡ ನಾವೆಲ್ಲ ಮಾತಾಡಿದ್ದೀವಿ ಮಾತಾಡಿ ಸುಮಾರು ಎತ್ತಿನೊಳೆ ಪ್ರಾಜೆಕ್ಟ್ಗೆ ಅಲ್ಲ ಅಲ್ಲ ಚಿಕ್ಕಬಳ್ಳಾಪುರ ಅಲ್ಲ ಎಂತಿದ್ದಕ್ಕೆ ಎತ್ತಿನೊಳೆ ಪ್ರಾಜೆಕ್ಟ್ಗೆ ಒಟ್ಟು ರಿವೈಝ್ಡ್ ಎಸ್ಟಿಮೇಟ್ ಪ್ರಕಾರ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಐವತ್ತೊಂದು ಕೋಟಿ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಐವತ್ತೊಂದು ಕೋಟಿ ಇಲ್ಲಿವರೆಗೆ ಖರ್ಚಾಗಿರ್ತಕ್ಕಂಥ ಹಣ ಹದಿನೇಳು ಸಾವಿರದ ನೂರ ನಲವತ್ತೇಳು ಕೋಟಿ ರಿವೈಸ್ಡ್ ಎಸ್ಟಿಮೇಟ್ ಪ್ರಕಾರ ಇನ್ನ ಆರು ಸಾವಿರದ ನೂರ ಮೂರು ಕೋಟಿ ಖರ್ಚು ಮಾಡಬೇಕು ನಾನು ಮೊನ್ನೆ ಮೀಟಿಂಗ್ನಲ್ಲಿ ಒಂದು ಎರಡು ಮೂರು ನಾಲ್ಕೈದು ದಿನ ಒಂದು ವಾರ ಆಯ್ತು ಕಾಣಿಸುತ್ತಲ್ಲ ಒಂದು ವಾರ ಆಗಿದೆ ಅಲ್ಲಿ ಏನು ತೀರ್ಮಾನ ಮಾಡಿದ್ದೀನಿ ಅಂತಂದ್ರೆ ಇದು ಮೂಲತಃ ಕುಡಿಯ ನೀರಿನ ಪ್ರಾಜೆಕ್ಟ್ ಮೂಲತಃ ಕುಡಿಯ ನೀರಿನ ಪ್ರಾಜೆಕ್ಟ್ ಆದರೆ ಕೆರೆಗಳಿಗೆ ನೀರು ತುಂಬಿಸ್ತೀವಿ ಫಿಫ್ಟಿ ಪರ್ಸೆಂಟ್ ಅಂಥೇಳಿ ನಾವು ಮಾಡಿದ್ದೀವಿ ಅದು ಸೆಕೆಂಡ್ರಿ ದಿ ಪ್ರೈಮರಿ ಪರ್ಪಸ್ ಈಸ್ ಡ್ರಿಂಕಿಂಗ್ ವಾಟರ್ ಅದಕ್ಕೆ ನಾನು ಏನು ಹೇಳಿದ್ದೀನಿ ಈಗ ಒಟ್ಟು ಎಲ್ಲ ಡ್ರಿಂಕಿಂಗ್ ವಾಟರು ಅರ್ಧ ಕೆರೆ ತುಂಬಿಸೋಕ್ಕೆ ಬೇಕಾಗಿರ್ತಕ್ಕಂಥ ನೀರು ಟಿ ಮೊತ್ತ ನೀರಿನ ಅಗತ್ಯತೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಟಿ ಎಮ್ ಸಿ ವಾಟರ್ ಟ್ವೆಂಟಿ ಫೋರ್ ಪಾಯಿಂಟ್ ಒನ್ ಟಿ ಎಮ್ ಸಿ ವಾಟರ್ ಕುಡಿಯೋ ನೀರಿಗೆ ಬೇಕಾಗಿರ್ತಕ್ಕಂಥದ್ದು ಹದಿನಾಲ್ಕು ಟಿ ಎಮ್ ಸಿ ವಾಟರ್ அதுக்கெ நான் ஏன் தீர்மானி இவத்து மத்திய நான் இப்ப சபைனாலு கூட மொதல் குடிய நீர் பிரஜெக்ட முக குடிய நீர் கொடத்தக்கெலாம் கொலார் சிக்குபள்ளாபுரம் பெங்களூர் ரூரல் தும்கூர் ஆமேலே ஆசன ಈ ಜಿಲ್ಲೆಗಳಲ್ಲೆಲ್ಲ ಕುಡಿಯ ನೀರನ್ನು ಕೊಡ್ತೀವಿ ಅದೇ ಬೆಂಗ್ಳೂರು ರೀ ನೀವು ಯಾವ ಕಡೆನ ಜ್ಞಾನ ಇದ್ದಿರಬೇಕು ಈ ಮುನಿಯೊಬ್ಬನವ್ರು ಇದ್ದಾರಲ್ಲ ಟ್ವೆಂಟಿ ಫೋರ್ ಅವರ್ಸ್ ಪಾಲಿಟಿಷಿಯನ್ ಮಾಡೋದು ಏನೇನೋ ಯೋಚನೆ ಏನು ಮಾಡ್ತಾ ಇದ್ರು ಬೆಂಗಳೂರು ಗ್ರಾಮ ಹತ್ರ ಹೇಳಿದ್ನಲ್ಲ ಹೇಳಿದ್ದೀನಿ ಆಯ್ತಲ್ಲ ಇನ್ನು ಎರಡು ವರ್ಷದಲ್ಲಿ ಇನ್ನು ಎರಡು ವರ್ಷಗಳಲ್ಲಿ ಕುಡಿಯ ನೀರಿನ ಪ್ರಾಜೆಕ್ಟ್ಗಳನ್ನು ಪ್ರಾಜೆಕ್ಟ್ ಅನ್ನು ಮುಗಿಸಿ ಎಲ್ಲ ಕಡೆ ನಾವು ಏನು ಉದ್ದೇಶಿತ ತಾಲೂಕುಗಳು ಜಿಲ್ಲೆಗಳು ಮಾಡಿದ್ದೀವಿ ಆ ಜಿಲ್ಲೆ ಎಲ್ಲಕ್ಕೂ ಕೂಡ ನೀರು ಕೊಡ್ತೀವಿ ಕುಡಿಯ ನೀರಿಗೆ ಯಾವುದೇ ನೀರಿನ ತೊಂದರೆ ಇಲ್ಲ ಭಾಳ ಜನ ಮಾತಾಡ್ತಾರೆ ನಮ್ಮ ವಿರೋಧ ಪಕ್ಷದವರು ಮಾತಾಡ್ತಾರೆ ನೀರು ಎಲ್ಲಿದೆ ಕೊಡಕ್ಕೆ ಈಗಾಗಲೇ ಈಗಾಗಲೇ ಎಡ್ ವರ್ಕ್ ಎಲ್ಲ ಮುಗ್ದಿದೆ ನಾಲ್ಕು ಸಾವಿರದ ಇನ್ನೂರ ಎರಡು ಕೋಟಿ ರೂಪಾಯಿಂದು ಆಮೇಲೆ ಗ್ರಾವಿಟ್ ಗ್ರಾವಿಟಿ ಮೇನ್ ಕ್ಯಾನಲ್ ಅದು ಕೆಲಸ ಮುಗ್ದಿದೆ ಏಯ್ಟಿ ಟು ಪರ್ಸೆಂಟ್ ಅಪ್ತಿ ಸುಮಾರು ಏಯ್ಟಿ ಟು ಏಯ್ಟಿ ಫೈವ್ ಪರ್ಸೆಂಟ್ ಕೆಲಸ ಮುಗ್ದಿದೆ ಅದಕ್ಕೆ ಒಂಬತ್ತು ಸಾವಿರದ ಎಂಟುನೂರ ಏಳು ಕೋಟಿ ಖರ್ಚಾಗಿದೆ ಒಂಬತ್ತು ಸಾವಿರದ ಎಂಟುನೂರ ಏಳು ಕೋಟಿ ಖರ್ಚಾಗಿದೆ ಆಮೇಲೆ ಫೀಡರ್ಸ್ ಮಧುಗಿರಿ ಪಾವ್ಗಡ ಸೆವೆನ್ ಜಿ ಎಂತಿದೆ ಇದು ಟಿ ಜಿ ಹಳ್ಳಿ ರಾಮನಗರ ಗೌರಿಬಿದ್ನೂರು ಕೊರಟಗೆರೆ ಇದು ನೈಂಟಿ ಪರ್ಸೆ ನೈಂಟಿ ಸಿಕ್ಸ್ ಪರ್ಸೆಂಟ್ ಕೆಂಪ್ ಕೆಲಸ ಮುಗಿದಿದೆ ಸುಮಾರು ಸಾವಿರದ ಒಂಬೈನೂರ ಬೇಕು ಓವರ್ ಆಲ್ ಎಂಟು ಕೋಟಿ ರೂಪಾಯಿ ಬೇಕು ನಮ್ಮ ಹತ್ರ ಉಳಿದಿರೋದು ಸಾವಿರದ ಆರು ಸಾವಿರದ ನೂರು ಕೋಟಿ ಇನ್ನು ಸಾವಿರ ಕೋಟಿ ಚಿಲ್ಡ್ರನ್ ಹದಿನೇಳು ಸಾವಿರ ಕೋಟಿ ಚಿಲ್ಡ್ರನ್ ಖರ್ಚಾಗಿದೆ ಇನ್ನು ಆರು ಸಾವಿರ ಚಿಲ್ಡ್ರನ್ ಕೋಟಿ ಉಳಿದಿದೆ ಇನ್ ಬೇಕಾಗಿರೋದು ಎಂಟು ಸಾವಿರ ಕೋಟಿ ಎಂಟು ಸಾವಿರ ಕೋಟಿ ಗೊತ್ತಾಯ್ತಾ ಎಂಟು ಸಾವಿರ ಕೋಟಿ ನಮ್ಮ ಬಾಕಿ ಉಳಿದಿರೋದು ಖರ್ಚಾಗಿ ಬಾಕಿ ಉಳಿದಿರೋದು ರಿವೈಝಡ್ ಎಸ್ಟಿಮೇಟ್ನಲ್ಲಿ ಆರು ಸಾವಿರ ಚಿಲ್ಲರೆ ಕೋಟಿ ಬೇಕಾಗಿರೋದು ಯಾಕೆ ಇದು ಹೆಚ್ಚಾಯಿತು ಅಂದರೆ ಲ್ಯಾಂಡ್ ಲ್ಯಾಂಡ್ ನಿಂದ ಜಾಸ್ತಿ ಆಗ್ತಿದೆ மேல ஜொத்தே லக்கி ரிசர்வாயர் ஒன்று பாயிண்ட் எட்டு எட்டு டி எம் சிங்ஸிங் ரீசர்வாயர் அனதர் ரிசர்வாயர் அட் ஒடேர்ஹள்ளி ஒன்று பாயிண்ட் எடுத்து சேமி டி எம் சி ಎಂ ಸಿ ಪ್ರಪೋಸ್ ಆಗ್ಮೆಂಟ್ ಪ್ರಾಜೆಕ್ಟ್ ಒಟ್ಟು ಮೂರು ಪಾಯಿಂಟ್ ಸೊನ್ನೆ ಏಟ್ ಲಕ್ಷ ಮನೆ ಆಮೇಲೆ ಇನ್ನು ಎಷ್ಟಕ್ಕೆ ನೀರು ಕೊಡ್ತಾ ಇದೀವಿ ಅಂತಂದ್ರೆ ಎಪ್ಪತ್ತೈದು ಲಕ್ಷ ಮನೆಗಳಿಗೆ ಎಪ್ಪತ್ತೈದು ಲಕ್ಷ ಮನೆಗಳಿಗೆ ಸುಮಾರು ಒಂಬತ್ತು ಜಿಲ್ಲೆಗಳಲ್ಲಿ ನೀರು ಕೊಡ್ತಾ ಇದ್ದೀವಿ ಎಪ್ಪತ್ತೈದು ಲಕ್ಷ ಮನೆಗಳು ಒಂಬತ್ತು ಜಿಲ್ಲೆಗಳು ಇಪ್ಪತ್ತ್ಮೂರು ಸಾವಿರದ ನೂರ ಇನ್ನೂರ ಐವತ್ತೊಂದು ಕೋಟಿ ಎಸ್ಟಿಮೇಟು ಮನೆಗಳಲ್ವಾ ನೀವು ಮನೆಗಳಂತ ಬರೆದಿದ್ರಲ್ರಿ ಸೆವೆಂಟಿ ಫೈವ್ ಲ್ಯಾಕ್ ಪಾಪ್ಯುಲೇಷನ್ ಸಾರಿ ಹೌಸ್ ಹೋಲ್ಡ್ ಅಂತ ಹೇಳ್ಬಿಟ್ಟಿದ್ನಲ್ಲ ಅದು ಪಾಪ್ಯುಲೇಷನ್ ಎಪ್ಪತ್ತೈದು ಲಕ್ಷ ಜನರಿಗೆ ಇದು ಚರ್ಚೆಯಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮೂಲಕ ಇನ್ನೊಂದು ಕ್ಯಾಬಿನೆಟ್ ಮುಂದೆ ಬಂದು ತೀರ್ಮಾನ ಮಾಡಬೇಕು ಅಂತೇಳಿ ಮಾಡಿದೀವಿ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ದಿಸ್ ಸಬ್ಜೆಕ್ಟ್ ವಿಲ್ ಬಿ ಟೇಕನ್ ಅಪ್ ಸುಮಾರು ಬೆಂಗಳೂರು ಜಿಲ್ಲೆ ಒಂದಕ್ಕೇನೆ ನಾನು ಈಗಾಗಲೇ ಹೇಳಿದೆ ಮೂವತ್ತೊಂದು ಸಬ್ಜೆಕ್ಟ್ಸ್ ಎರಡು ಸಾವಿರದ ಐನೂರ ಐವತ್ತು ಕೋಟಿ ಬೆಂಗಳೂರು ಡಿವಿಷನ್ನಲ್ಲಿ ಮೂವತ್ತೊಂದು ಸಬ್ಜೆಕ್ಟ್ಗಳು ಚರ್ಚೆಯಾಗಿ ತೀರ್ಮಾನ ಮಾಡಿದ್ದೀವಿ ಇದಕ್ಕೆ ಎರಡು ಸಾವಿರದ ಐನೂರ ಐವತ್ತು ಕೋಟಿ ರೂಪಾಯಿಗಳು ಮಂಜೂರು ಮಾಡಿದ್ದೀವಿ ಆಮೇಲೆ ಭಾಳ ಮುಖ್ಯವಾಗಿ ಪ್ರತಿ ಜಿಲ್ಲೆಗಳಲ್ಲಿ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕರ ಮಕ್ಕಳಿಗೆ ಒಂದೊಂದು ಪ್ರತಿ ಜಿಲ್ಲೆಯಲ್ಲಿ ಒಂದೊಂದು ರೆಸಿಡೆನ್ಷಿಯಲ್ ಶಾಲೆಗಳನ್ನು ತೆರೆಯಲಿಕ್ಕೆ ತೀರ್ಮಾನ ಮಾಡಿದೆ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಹ್ಞೂ ಅದಕ್ಕೆ ಒಟ್ಟು ಖರ್ಚು ಮಾಡ್ತಕ್ಕಂಥ ಹಣ ಸಾವಿರದ ನೂರ ಇಪ್ಪತ್ತೈದು ಪಾಯಿಂಟ್ ಎರಡು ಐದು ಕೋಟಿ ಇವೆಲ್ಲ ರೆಸಿಡೆನ್ಷಿಯಲ್ ಶಾಲೆಗಳು ಕಾರ್ಮಿಕರ ಮಕ್ಕಳಿಗೆ ಎಲ್ಲಿ ಕಾರ್ಮಿಕರು ಜಾಸ್ತಿ ಇದ್ದಾರೆ ಅಲ್ಲಿ ಕಟ್ಟಿ ಅಂತ ಹೇಳಿದ್ದೀನಿ ಜಿಲ್ಲಾ ಕೇಂದ್ರ ಜಿಲ್ಲಾ ಕೇಂದ್ರದಲ್ಲೇ ಕಟ್ಟಬೇಕು ಅಂತೇನಿಲ್ಲ ಎಲ್ಲಿ ಕಾರ್ಮಿಕರು ಜಾಸ್ತಿ ಇದ್ದಾರೆ ಆ ತಾಲೂಕಿನಲ್ಲಿ ರೆಸಿಡೆನ್ಷಿಯಲ್ ಶಾಲೆಗಳನ್ನು ರೆಸಿಡೆನ್ಷಿಯಲ್ ಶಾಲೆಯನ್ನು ಕಟ್ಟಬೇಕು ಇದು ಮೂವತ್ತೊಂದು ಜಿಲ್ಲೆಗಳಿದ್ದಾವೆ ನಮ್ಮ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಮೂವತ್ತೊಂದು ರೆಸಿಡೆನ್ ಶಾಲೆಗಳನ್ನು ತೆಗಿಲಿಕ್ಕೆ ಸಾವಿರದ ನೂರ ಇಪ್ಪತ್ತೈದು ಪಾಯಿಂಟ್ ಎರಡು ಐದು ಕೋಟಿನ ಇವತ್ತು ಮಂಜೂರು ಮಾಡಿದ್ದೀವಿ ಆಮೇಲೆ ಶಿಕ್ಷಣಕ್ಕೆ ಆರೋಗ್ಯಕ್ಕೆ ಕುಡಿಯ ನೀರಿಗೆ ಭಾಳ ಮುಖ್ಯವಾಗಿ ಇಂಥ ಸಬ್ಜೆಕ್ಟ್ಗಳು ಈ ಭಾಗದಲ್ಲಿ ಯಾವ್ಯಾವ ಇದ್ದಾವೆ ಎಲ್ತು ಆಮೇಲೆ ಶಿಕ್ಷಣ ಕುಡಿಯ ನೀರು ನೀರಾವರಿ ಯೋಜನೆಗಳು ಕೆರೆಗಳು ತುಂಬಿಸೋದು ಇಂಥ ಯೋಜನೆಗಳಿಗೆ ತಗೊಂಡಿದ್ದೀವಿ ಆಮೇಲೆ ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ ಐ ಎ ಎಸ್ಸು ಐ ಪಿ ಎಸ್ಸು ಐ ಆರ್ ಎಸ್ಸು ಐ ಎಫ್ ಎಸ್ಸು ಇಂಥ ಇನ್ನು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಸತಿ ಸಹಿತವಾಗಿ ಇವ್ರಿಗೆ ತರಬೇತಿ ನೀಡಲಿಕ್ಕೆ ಬೆಂಗಳೂರಿನಲ್ಲಿ ಎರಡು ವಸತಿ ಶಾಲೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ ಇದಕ್ಕೆ ಸುಮಾರು ಹತ್ತು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೇವೆ ಅಮೇಲೆ ಬೆಂಗಳೂರು ಯೂನಿವರ್ಸಿಟಿ ಇದೆಯಲ್ಲ ನಗರ ಯೂನಿವರ್ಸಿಟಿ ಯೂನಿವರ್ಸಿಟಿ ಬೆಂಗಳೂರು ಸಿಟಿ ವಿಶ್ವವಿದ್ಯಾಲಯ ಬೆಂಗಳೂರು ಸಿಟಿ ವಿಶ್ವವಿದ್ಯಾಲಯಕ್ಕೆ ದಿವಂಗತ ಪ್ರಧಾನಿ ಡಾಕ್ಟರ್ ಮನಮೋನ್ ಸಿಂಗ್ ಅವರ ಹೆಸರನ್ನ ಇಡ್ಲಿಕ್ಕೆ ನಿರ್ಮಾನ ಮಾಡಿದ್ದೇವೆ ಸಿಂಗ್ ಬೆಂಗಳೂರು ಸಿಟಿ डाक्टर मनमोहन सिंग बेंगळूर विश्ववित्यिलय आमेले तालुक्यातली तालुक्या नम काल नि ಘೋಷಣೆ ಮಾಡಿದ್ದವು ಹೊಸ ತಾಲೂಕುಗಳಲ್ಲಿ ಎಲ್ಲೆಲ್ಲಿ ಪಿ ಎಚ್ ಸಿ ಇಲ್ಲಪ್ಪ ನಾನು ಹೇಳ್ತೀನಿ ಎಲ್ಲಿ ಪಿ ಎಚ್ ಸಿ ಆಸ್ಪತ್ರೆಗಳಿಲ್ಲ ಅಲ್ಲಿ ಅಂತ ಪ್ರದೇಶಗಳಲ್ಲಿ ಸಿ ಎಚ್ ಸಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಸಿ ಎಚ್ ಸಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅವುಗಳನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ ಆಮೇಲೆ ಈ ಆರೋಗ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ನಲವತ್ತಾರು ಕೋಟಿ ರೂಪಾಯಿ ಆಯಿತು ಆಮೇಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬೆಂಗಳೂರು ಉತ್ತರ ಜಿಲ್ಲೆ ಎಂದು ನಾಮಕರಣ ಮಾಡಿದ್ದೇವೆ ತೀರ್ಮಾನ ಮಾಡಿದ್ದೇವೆ ಏನು ಮುನಿಯಪ್ಪ ಆಮೇಲೆ ಬಾಗೇಪಲ್ಲಿ ಪಟ್ಟಣದ ಹೆಸರನ್ನು ಭಾಗ್ಯನಗರ ಯಾಕಂದರೆ ಪಲ್ಲಿ ಅನ್ನೋದು ಇದೆಯಲ್ಲ ತೆಲುಗು ಭಾಷೆ ಅದು ಹಾಂ ಆ ನನಗೆ ಕೆಲಕ್ಕೆ ಗೊತ್ತಿಲ್ಲ ನಿನಗೆ ಗೊತ್ತಾ ಗೊತ್ತಿದ್ರೆ ಸರಿ ಆಗದ್ರೆ ಅದಕ್ಕೆ ಪಲ್ಲಿ ಅನ್ನೋದು ಬೇಡಪ್ಪ ನಮ್ಮ ಕಡೆ ಎಲ್ಲ ಹಲ್ಲಿ ಅನ್ನೋದಕ್ಕೆ ಪಲ್ಲಿ ಅಂತ ಕರಿತೀವಿ ಅದ ಇದ್ದು ಬೇಡ ಅನ್ನೋದು ಭಾಳ ಮೊದಲಿನಿಂದ ಇರ ಹೆಸರು ಅದು ಬೇಡ ಅಂತೇಳಿ ಎಮ್ ಎಲ್ ಎನೂ ಕೂಡ ಒತ್ತಾಯ ಮಾಡಿದರು ಭಾಗ್ಯನಗರ ಅಂತ ಮಾಡಿ ಅಂತ ಹೇಳಿದರು ಭಾಗ್ಯ ನಗರ ಮುಂದೆ ಭಾಗ್ಯನಗರ ನೀನು ಇವರು ಯಾವಾಗಲೂ ನಿಮಗೆ ಬ್ರೀಫ್ ಮಾಡೋರು ಪ್ರೆಸ್ಗೆ ಇವತ್ತು ನಾನು ಇವತ್ತು ಎಚ್ ಕೆ ಪಾಟೀಲ್ರು ಯಾವಾಗಲೂ ಪ್ರೆಸ್ ಬ್ರೀಫ್ ಮಾಡ್ತಾರೆ ನಾನು ಇದು ಒಂದು ವಿಶೇಷ ಸಭೆ ಆದೋದ್ರಿಂದ ನಾನೇ ಬಂದಿದ್ದೀನಿ ಡಿ ಕೆ ಶಿವಕುಮಾರ್ ಬಂದಿದ್ದಾರೆ ಎಚ್ ಕೆ ಪಾಟೀಲ್ ಬಂದಿದ್ದಾರೆ ಡಿ ಕೆ ಸಿ ಮೀನ್ ಪರಮೇಶ್ವರ್ ಬಂದಿದ್ದಾರೆ ಮುನಿಯಪ್ಪ ಬಂದಿದ್ದಾರೆ ಸುಧಾಕರ್ ಬಂದಿದ್ದಾರೆ ಸುರೇಶ್ ಬಂದಿದ್ದಾರೆ ನಮ್ಮ ಪ್ರದೀಪ್ ಎಮ್ ಎಲ್ ಎ ಅವರೆಲ್ಲ ಬಂದಿದ್ದಾರೆ ಇನ್ನೂ ಒಟ್ಟು ನಲವತ್ತೆಂಟು ವಿಷಯಗಳನ್ನು ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ದೀವಿ ಎಲ್ಲ ತೀರ್ಮಾನಗಳನ್ನು ಕೂಡ ಹೇಳೋಕ್ಕೆ ಹೋಗಲ್ಲ ಇಂಪಾರ್ಟೆಂಟ್ ತೀರ್ಮಾನಗಳನ್ನು ಹೇಳಿದ್ದೇನೆ ಏನಾದ್ರು ಇದ್ದರೆ ಡಿ ಕೆ ಶಿವಕುಮಾರ್ ಏನಾದ್ರು ಮಾತಾಡ್ತಾರೆ ಸರ್ ಒಂದು ಒಂದು ನಿಮಿಷ ಸರ್ ಬಾಗೇಪಲ್ಲಿ ಭಾಗ್ಯನಗರ ಆಗಿದೆ ಬಾಗೇಪಲ್ಲಿ ತಾಲೂಕಲ್ಲಿರೋ ಎಲ್ಲಾ ಹಳ್ಳಿಗಳು ಪಲ್ಲಿ ಅಂತಲೇ ಕೊನೆಗೊಳ್ಳುತ್ತೆ ಅದರ ಪರಿಸ್ಥಿತಿ ಏನು ಹೇಳ್ತಾರೆ